ಐಫೋನ್ ತಗೊಂಡಿದ್ದಾನೆ ಗೈಸ್, ಆದ್ರೆ ಮಾತಾಡಕ್ಕೆ ಕೆಪಾಸಿಟಿ ಇಲ್ಲ ಗೈಸ್. ಇವಾಗ ಮಾತಾಡ್ತಾನೆ ನೋಡಿ.
ಮಾತಾಡಕ್ ಆಗ್ತಿಲ್ಲ ಗೈಸ್.
ಬೇಜಾರ ಬಿಡುತ್ತೆ ಗೈಸ್.
ಬೇಜಾರ್ ಜಾಲಿ.
ಸಗರ್ ಏನಂತೀವಿ ಸರ್, ಯಾವಾಗಲೂ 24 ಅವರ್ಸ್ ಫೋನ್ ಬರ್ತಿರುತ್ತೆ ಗೈಸ್. ಅರ್ಧ ಊರಿ ಆಗುತ್ತೆ ಗೈಸ್. ಎಲ್ಲರೂ ನೋಡಿ ಗೈಸ್, ನಿಮ್ಮ ಅಮೂಲ್ಯವಾದ ಪ್ರಾಣವನ್ನು ಕಳ್ಕೊಬೇಡಿ. ಯಾಕಂದ್ರೆ ನಿಮ್ಮನ್ನ ನಂಬ್ಕೊಂಡು ನಿಮ್ಮ ತಂದೆ ತಾಯಿ, ನಿಮ್ಮ ಲವರ್ಸ್, ನಿಮ್ಮ ಫ್ರೆಂಡ್ಸ್ ಎಲ್ಲ ವೇಟ್ ಮಾಡ್ತಾ ಇರ್ತಾರೆ. ಕರೆದ್ರೆ ಇಡೀ ಬೆಳಗಲ್ಲು, ಬೆಳಗಲ್ ತಾಂಡ, ಹೊನ್ನಳ್ಳಿ, ಹೊನ್ನಳ್ಳಿ ತಾಂಡ, ಸೀತಾರಾಮ್, ಸೀತಾರಾಮ್ ತಾಂಡ ಎಲ್ಲರಿಗೂ ಆಗುತ್ತೆ guys. ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju guys. ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿದೀವಿ ಇವಾಗ ಬೆಳಗಲ್ ರೂಟಲ್ಲಿ ಇರುವ ಒಂದು ಕುಂಟೆಗೆ ಬಂದಿದ್ದೀವಿ ಗೈಸ್. ಯಾಕಂದ್ರೆ ನಮ್ಮ ಬಳ್ಳಾರಿಯಲ್ಲಿ ಮುಕ್ಕಳರೆ ಬಿಸಿಲಿದೆ. ಸೊ ಹಾಗಾಗಿ ಊಟ ಗೀಟ ಎಲ್ಲ ಪಾರ್ಸಲಲ್ಲಿ ತಗೊಂಬಂದಿದ್ದೀವಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ, ತುಂಬ ಮಜವಾಗಿರುತ್ತೆ. ಎಲ್ಲ ನಮ್ಮ ಬ್ರದರ್ಸ್ ಆ್ಯಂಡ್ ಫ್ರೆಂಡ್ಸ್ ಎಲ್ಲ ಇರೋದು. Wait for end.
A few moments later.
Guys, ಇವಾಗ ಬಿರಿಯಾನಿ ಎಲ್ಲ ತಗೊಂಡಿದ್ದೀವಿ. ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿ ಈಜಾಡಿ ಎಲ್ಲರೂ ಸೀದಾ. ಏಯ್ ಇಲ್ಲ ಗೈಸ್, ಅಂಥವೆಲ್ಲ ಇಲ್ಲ. ನಾವೆಲ್ಲ ಸ್ಟೂಡೆಂಟ್ಸ್ ಎಲ್ಲರೂ ಇರೋ ವಿದ್ಯಾರ್ಥಿಗಳು ಎಲ್ಲರೂ ಇರೋದು, ಇಲ್ಲೆಲ್ಲ ಇರೋದು ಎಲ್ಲ ಎಜುಕೇಷನ್ ಪರ್ಸನ್ ಎಲ್ಲ ಇರೋದು ಇಲ್ಲೆಲ್ಲ. ಓಕೆನಾ ಗೈಸ್? ಯಾಕಂದರೆ ಆಫ್ಟರ್ ಲಾಂಗ್ ಟೈಮ್ ನಾನು ವ್ಲಾಗ್ ಮಾಡ್ತಾ ಇರೋದು. ಯಾಕಂದರೆ ತುಂಬ ಅಚ್ಚುಕಟ್ಟಾಗಿ ವಿಡಿಯೋ ಬರುತ್ತಂತ ಅನ್ಕೊಂಡಿದ್ದೀನಿ. ಯಾಕಂದರೆ ತುಂಬ ದಿನ ಆಯ್ತಲ್ವಾ, ಫುಲ್ ಮಜವಾಗಿರುತ್ತೆ ಗೈಸ್. Wait for end. ಅರ್ಧ ಊರಿ ಆಗುತ್ತೆ ಗೈಸ್. ಎಲ್ಲರೂ ನೋಡಿ ಗೈಸ್. ಒಬ್ಬೊಬ್ಬರು ಕರೆದ್ರೆ ಇಡೀ ಬೆಳಗಲ್ಲು, ಬೆಳಗಲ್ ತಾಂಡ, ಹೊನ್ನಳ್ಳಿ, ಹೊನ್ನಳ್ಳಿ ತಾಂಡ, ಸೀತಾರಾಮ್, ಸೀತಾರಾಮ್ ತಾಂಡ ಎಲ್ಲರಿಗೂ ಆಗುತ್ತೆ guys. ಇವಾಗ ಗೈಸ್ ಚೆನ್ನಾಗಿ ಬಾರಿಸಿ ಇವಾಗ ನಾವು ಈಜಾಡ್ತೀವಿ, ಬನ್ನಿ. ಎಲ್ಲ ಊಟ ಎಲ್ಲ ತಗೊಂಬಂದಿದ್ದೀವಿ ಗೈಸ್, ಪಾರ್ಸಲು.
ಊಟ ಮಾಡಿದ್ಮೇಲೆ ವಿಡಿಯೋ ಮಾಡ್ತೀವಿ.
ಹೇ guys, biryani guys.
Full heavy.
Full ಪೀಸ್ಗಳು ಹಾಕ್ತೀವಿ ನೋಡಿ.
ಪೀಸ್ ಹಾಕ್ತಿ.
ಗೈಸ್, ಅವ್ನು ಲವರ್ ಬೈ ಗೈಸ್. ಹಂಗೆ ಗೈಸ್, ಇವಾಗ ಯಾರ್ಯಾರು ಲವರ್ ಒಬ್ಬ ಅವ್ರ ಲವರ್ ಹೆಸರು ಹೇಳ್ಕೊಂಬರೋ ಗೈಸ್. ನಿನ್ನ ಲವರ್ ಹೆಸರು? ನಂದು ಗೈಸ್, ನಂದು ಇಡೀ ಕರ್ನಾಟಕ ಜನರೇ ನನ್ನ ಲವರ್ಸ್ಗಳು.
ಫಾಲೋವರ್ಸ್.
ಅಭಿಷೇಕ್ ಇಲ್ಲಿನ ಹಿರಿಯ ಹಿರಿಯ ಮನುಷ್ಯ ಗೈಸ್.
ಹಿರಿಯ ಮನುಷ್ಯ.
ಗೈಸ್, ಗೈಸ್, ಹಿರಿಯ ಮನುಷ್ಯ ಅವರು ಗೈಸ್. ಯಾಕಂದ್ರೆ ಹೇಳಪ್ಪ, ನಮ್ಮ ಬ್ರದರ್ದು ಮದುವೆ ಇದೆ ಗೈಸ್, 30ನೇ ತಾರೀಕಿಗೆ ಎಂಗೇಜ್ಮೆಂಟ್ ಇದೆ.
ಏ 30 ತಾರೀಕಲ್ಲ ಬಾ.
30ನೇ ತಾರೀಕಲ್ಲ ಅಂತ ನಾನು ಡೇಟ್ ಅನೌನ್ಸ್ಮೆಂಟ್ ಆದಾಗ ನಿಮ್ಗೆ ಎಲ್ಲರಿಗೂ ಹೇಳ್ತೀನಿ. ತಪ್ಪದೆ ಎಲ್ಲರೂ ಬಂದು ಶುಭ ಹಾರೈಸಿ ನಮ್ಮ ತಮ್ಮಗೆ.
ಏಯ್.
ಅರಲೆ ಅರಲೆ ತಮ್ಮ. ತಮ್ಮ ಸಪೋರ್ಟ್ ಮಾಡ್ತಾನ.
ಹಿಂದುಗಳ.
ಅಲ್ಲಾರ ನೀನ? ಗೈಸ್, ಗೈಸ್, ಇವಾಗ ಊಟ ಮಾಡ್ಕೊಂಡು ಗೈಸ್, ಹೊಟ್ಟೆ ತುಂಬಿ ಬಿಟ್ಟೈತೆ. 3 ತಿಂಗಳಾಯ್ತು, ಎಲ್ಲರದ್ದು 3 ತಿಂಗಳಾಗಿದೆ. ಇವಾಗ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಈಜಾಡ್ತೀವಿ. ಇದು ನಮ್ಮ ಬಳ್ಳಾರಿಯಲ್ಲಿ ಸೆಕೆಂಡ್ ದಾಂಡೇಲಿ ಅಂತಾನೆ ಹೆಸರುವಾಸಿಯಾಗಿದೆ ನಮ್ಮ ಬಳ್ಳಾರಿ ಕುಂಟೆ. ಈ ಕಡೆ, ಈ ಕಡೆ ಬಾ. ಯಾಕಂದ್ರೆ ಗೈಸ್, ಬೇಸಿಗೆಗಾಲದಲ್ಲಿ ಪ್ರತಿಯೊಬ್ಬ ಯುವಕರು ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ನಿಮಗೆ ಈಜ್ ಬಂದ್ರೆ ಮಾತ್ರ, ನಿಮಗೆ ಈಜ್ ಬಂದ್ರೆ ಮಾತ್ರ ಕಾಲುವೆಯಲ್ಲಿ ಸಾಹಸ ಮಾಡಕ್ ಹೋಗಿ. ಯಾಕಂದ್ರೆ ತುಂಬಾ ನಿಮ್ಮ ಅಮೂಲ್ಯವಾದ ಪ್ರಾಣವನ್ನು ಕಳ್ಕೋಬೇಡಿ. ಯಾಕಂದ್ರೆ ನಿಮ್ಮನ್ನ ನಂಬ್ಕೊಂಡು ನಿಮ್ಮ ತಂದೆ ತಾಯಿ, ನಿಮ್ಮ ಲವರ್ಸ್, ನಿಮ್ಮ ಫ್ರೆಂಡ್ಸ್ ಎಲ್ಲ ವೇಟ್ ಮಾಡ್ತಾ ಇರ್ತಾರೆ. ಸೊ ಯಾರು ಕಳ್ಕೋಬೇಡಿ, ಓಕೆನಾ? ಬನ್ನಿ ಗೈಸ್, ಇವಾಗ ಈಜಾಡ್ಬೇಕು ಗೈಸ್. ಎಲ್ಲ ಈಜಾಡಕ್ ಬಂದಿದ್ದೀವಿ. ಇಲ್ಲ ನೋಡಿ, ಸುತ್ತಮುತ್ತ ಹಳ್ಳಿಯವರ ಹುಡುಗರೆಲ್ಲ ಬಂದು ಇವಾಗ ಈಜಾಡ್ತಾ ಇರಲಿಲ್ಲ. ಏನು ಮೀನು ಗೈಸ್? ಮೀನು, ಫಿಶ್.
ಕಾಣಕಲ್ಲ ಬಿಡಲ್ಲ ಯಾವ್ದು ಕಣ್ಣು
ಗೈಸ್, ಇವಾಗ ನಮ್ದು ಬ್ಯಾಡ್ ಲಕ್ ನೋಡಿ ಗೈಸ್, ನಾವು ಒಳ್ಳೆ ಈಜಾಡ್ಬೇಕಂತ ಅಲ್ಲಿ ಬಳ್ಳಾರ ಮಿಸ್ ಸಿಕ್ಕಾಪಟ್ಟೆ ಬಿಸಿಲಿದೆ. ಬಟ್ ಇಲ್ಲಿ ನೋಡಿ ಮಳೆ ಮೋಡ ಆಗ್ಬಿಡುತ್ತೆ. ನಾನು ಬಿರಿಯಾನಿ ತಿಂದ್ಬಿಟ್ಟು ಇವಾಗ ಹೊಟ್ಟೆ ಫುಲ್ ಆಗ್ಬಿಡುತ್ತೆ. ಇವಾಗ ಏನು ಮಾಡ್ಬೇಕು ಗೈಸ್? ನಾನು ಸೀದಾ ಹೋಗಿ ಮಲ್ಕೋಬೇಕಂತ ಅನಿಸ್ತಿದೆ, ಬಟ್ ನೀರಲ್ಲೇ ಮಲ್ಗ್ಬಿಡ್ತೀನಿ ಗೈಸ್. ಬರೇ ಮಾತಾದ್ರೆ ಬಂಡೆ ಹುಡ್ರು ಭಾಷೆ ಗೊತ್ತಾಗ್ಬಿಡ್ತಲ್ಲ ಗೈಸ್ ನಿಮಗೆಲ್ಲ. ನೋಡಿ ಗೈಸ್, ಗೈಸ್, ಇವ್ನು ಈಜ್ ಬರ್ತಲ್ಲ ಗೈಸ್ ನಿಮಗೆ? ಈಜ್ ಬರ್ತಲ್ಲ?
ಮತ್ತೆ
ಬಾ ಬಾ ರಾಜೇಶ್, ಹೊಸ ಎಕ್ಸ್ಪೀರಿಯನ್ಸ್ ಹೇಳ್ಬಾ ಸ್ವಲ್ಪ ಪ್ರೇಕ್ಷಕರಿಗೆ.
ಹೆಂಗೈತೆ ನೀರ್ನಾಗ ಒಳಗಡೆ ಹೆಂಗೈತೆ ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡು.
ಎಲ್ಲ ಚೆನ್ನಾಗಿದೆ ಗೈಸ್, ಎಲ್ಲ ಚೆನ್ನಾಗಿದೆ.
ನಾನು ಅದನ್ನ ಹೇಳ್ತಾರ ಮತ್ತೆ.
ಒಂಥರ ಹೀಟು, ಒಂಥರ ಬೆಚ್ಚಗ ನೀರು, ಹೆವಿ ಹೀಟು, ಹೆವಿ cool.
ಹಾ, ಮೂಡ್ ಆಫ್ ಆಗ್ಬಿಟ್ಟಿದೆ ಗೈಸ್, ಯಾಕಂದ್ರೆ ಮೋಡ ಬಂದ್ಬಿಡ್ತು ಗೈಸ್.
ಸ್ವಲ್ಪ ಮೇಲೆ ಕೂಡ ತೋರ್ಸು, ಫೇಸ ಕಾಣುವ
ಯಾಕೆ ಆಡಂಗಿಲ್ಲ?
My love is gone.
correct ಇಸ್ಕಂತ ಅಷ್ಟೇ.
ಅಷ್ಟೇ ವ್ಲಾಗು ಬರೋದು.
ಚಪ್ಲಿ ಒಂದೇ ಬಂದು ಅವನ್ ಬರ್ಲಿಲ್ಲ.
ಸತ್ತದ ಏನ್ ಬ್ಯಾಡ್ ಲಕ್ ಗೈಸ್, ಹೊಟ್ಟೆ ತುಂಬ ಬಿರಿಯಾನಿ ಬಿತ್ತು ಹೊಟ್ಟೆಗೆ. ಹಾಗೆ ನಾವು ಈಜಾಡ್ಬೇಕಂತ ಬಂದ್ರೆ ಮೋಡ ಫುಲ್ ಆಗ್ಬಿಟ್ಟಿದೆ. ಈಜು ಇವತ್ತಿಲ್ಲ ನಾಳೆ ಆಡ್ಬೋದು, ಆದ್ರೆ ಮಳೆ ನೀರು ವರ್ಷಕ್ಕೊಂದು ಟೈಮು ಆ ಥರ ಅಮಾಸೆ ಹುಣ್ಣಿ ಕೇಳಾರ್ದಾಗೆಲ್ಲ ಬರುತ್ತೆ. ಸೊ ಹಂಗಾಗಿ ಮನ್ಸಿಗೆ ಎಲ್ಲರೂ ಬೇಜಾರಾಗ್ಬಿಟ್ಟು. ಏನು ಅನ್ಸುತ್ತೆ ಅಭಿಷೇಕ್ ನಿನಗೆ?
ನನಗೇನಿಲ್ಲ, ನಮ್ಮ ತಮ್ಮನವರಾದ ರೈಸನ್ನು ಕೇಳ್ಬೇಕು. ನಿಮ್ಗೆ ಏನ್ ಅನ್ಸುತ್ತೆ ಹೇಳ್ಬೇಕು, ಮುಂದೆ ನೋಡಿ ಹೇಳ್ಬೇಕು ದಯವಿಟ್ಟು.
ರಾಜೇಶ್, ಯಾಕಂದ್ರೆ ಐಫೋನ್ ತಗೊಂಡಿದ್ದಾನೆ ಗೈಸ್, ಆದ್ರೆ ಮಾತಾಡಕ್ಕೆ ಕೆಪಾಸಿಟಿ ಇಲ್ಲ ಗೈಸ್. ಇವಾಗ ಮಾತಾಡ್ತಾನೆ ನೋಡಿ,
ಮಾತಾಡಕ್ ಆಗ್ತಿಲ್ಲ ಗೈಸ್.
ಎಲ್ಲ ಬೇಜಾರ್ ಜಾಲಿ.
ಬೇಜಾರಾಗ್ಬಿಡುತ್ತೆ ಗೈಸ್. ಸಗರ್ ಏನಂತೀವಿ ಸರ್? ಯಾವಾಗಲೂ 24 ಅವರ್ಸ್ ಫೋನ್ ಬರ್ತಿರುತ್ತೆ ಗೈಸ್. ಅಭಿಷೇಕ್ ಹೇಳು ಅಭಿಷೇಕ್, ಒಂದು ನಮ್ಮ ಸಬ್ಸ್ಕ್ರೈಬರ್ ಸೇರಿ ಒಂದೆರಡು ಮಾತು ಹೇಳೋದಾದ್ರೆ.
ಏನ್ ಹೇಳಿ, ಏನ್ ಹೇಳಕ್ ಏನಿಲ್ಲ. ನಮ್ಮ ತಮ್ಮನಾದ ರಾಜೇಶ್ ಅವ್ರು ಹೇಳ್ತಾರಂತ ಅವರೇ ಆಲ್ರೆಡಿ ಹೇಳಿದ್ನಲ್ಲ, ಮತ್ತೆ ಅವರೇ ಹೇಳ್ತಾರೆ.
ಗೈಸ್, ನಾನು ನಾಯಿ ಹೇಳಿದ್ರೆ ನಾಯಿ ಬಾಲಿಗೆ ಹೇಳ್ತಂತ ಹೇಳ್ತಾರೆ ಗೈಸ್. ಎಕ್ಸಾಂಪಲ್ ಇದೆ, ಬಟ್ ಬೇಡ, ನಾನು ಹೇಳ್ತಾ ಇದೀನಿ ನೋಡಿ ಗೈಸ್, ನಮಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಯಾಕಂದ್ರೆ ಫುಲ್ ಮೋಡ ಐತೆ, ನನಗೆ ಈಜಾಡೋಕ್ಕೂ ಮನಸ್ಸಿಲ್ಲ. ನನಗೆ ಒಬ್ಬನಿಗೆ ಅಂತಲ್ಲ, ನಮ್ಮ ಫ್ರೆಂಡ್ಸ್ಗೂ ನಮ್ಮ ಬ್ರದರ್ಸ್ಗೆ ಯಾರಿಗೂ ನಮ್ಮ ನೆಮ್ಮದಿ ಇಲ್ಲ.
50 ರೂಪಾಯಿ ಕೊಟ್ಟೆ
110 ರೂಪಾಯಿ ಕೊಟ್ಟು ಬಿರಿಯಾನಿ ತಗೊಂಬಂದಿದ್ದೆ ಅಂತ ಗೈಸ್. ಆದರೆ ಗೈಸ್, ನಿಜವಾಗ್ಲೂ ಮನುಷ್ಯನಿಗೆ ಒಟ್ಟಿಗೆ ಫುಡ್ ಬಿದ್ಮೇಲೆ ಅದು ಎಷ್ಟೇ ಕಷ್ಟ ಆಗಿರಲಿ, ಕೆಲಸ ಮಾಡ್ಬೇಕಂದ್ರೆ ಮೈಸಾಪುರ ಬರುತ್ತೆ. ಸೊ ಎಕ್ಸಾಂಪಲ್ ನಮಗೆ ಇವಾಗ ಕಣ್ಣಿದ್ರೆ ಕಾಣ್ತಾ ಇದೆ. ನಾವು ಈಜಾಡ್ಬೇಕಂತ ಬಂದ್ರೆ ಏನೋ ಕನಸಿಟ್ಕೊಂಡ್ರೆ ಮೋಡ ನೋಡಿ ಗೈಸ್.
ಸೌಂಡ್ ಕೇಳಿಸ್ತಿಲ್ಲ ಗೈಸ್, ಮೋಡ ಗುಡುಗು ಸೌಂಡ್.
ಗುಡುಗು ಗುಡುಗು ಸಿಡುಗಳ ಮಧ್ಯದಲ್ಲಿ ನಾವಿದ್ದೀವಿ. ನಾವು ಬರುವಾಗ ಬಿಸಿಲು ಜಾಸ್ತಿ, ನಾವು ಹೋಗ ಚಳಿ ಜಾಸ್ತಿ.
ಚಳಿ ಚಳಿ.
ಇನ್ನೂ ಒಂದು, ನಾವು ಬರೋ ಮೊದಲೇ ಇರೋಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಇರುವ ಹಾಗೆ ಬಟ್ಟೆ. ಕಮೆಂಟ್ ಮಾಡಿ ಎಲ್ಲರೂ. ನಮ್ಮನ್ನ ನೋಡಿ ತಿಕ್ಕ ಹುರ್ಕೊಳೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಬಿ ಮಕ್ಕಳಿಗೆ ಬಿ ಮಕ್ಕಳಿಗೆ ದೇವ್ರು ಮಾಡ್ತೀನಿ ಒಬ್ಬೊಬ್ಬರಿಗೆ.
ಹಲ್ಕಟ್ ನನ್ನ ಮಕ್ಕಳಿಗೆ. ಈ ಮಕ್ಕಳಿಗೆ ಅಂದ್ರೆ?
ಎಲ್ಲಿಯಾ?
ದೇವ್ರು ಮಾಡ್ತೀನಿ. ಬೋಳಿ ಮಕ್ಕಳನ್ನ ನೋಡಿ ತಿಕ್ಕ ಹುರ್ಕೊಂತಿದ್ದಾರೆ.
ಊರಿಗೆ?
ಈ ವಿಡಿಯೋನ ನೋಡ್ತಾರ, ಯಾಕಂದ್ರೆ ನನ್ನ ಸರ್ಚ್ ಮಾಡಿ ಸರ್ಚ್ ಮಾಡಿ ನೋಡ್ತಾರೆ ನನ್ನ ವಿಡಿಯೋಗಳು ಅಂತ ಬೋಳಿ ಮಕ್ಕಳಿಗೆ ಹೇಳೋದು ನಾನು. ಟೈಮ್ ಬರಲಿ.
ಎಷ್ಟು ಕಿಲೋಮೀಟರ್
ಓಕೆನಾ? ಟೈಮ್ ಬಂದ ಮಾತಾಡಿಸ್ತೀನಿ, ಅಲ್ಲಿವರೆಗೆ ಮಾತಾಡ್ಸಲ್ಲ ನಿಮಗೆಲ್ಲ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾರಿ ಗೈಸ್, ಯಾಕಂದರೆ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದ್ದೀನಿ. ಕೆಲವರಿಗೆ ಮಾತ್ರ ಇದು ಅನ್ವಯಿಸುತ್ತೆ. ನಿಮಗೆಲ್ಲ, ನೀವೆಲ್ಲ ನನ್ನ ಬಂಧು ಮಿತ್ರರು. Okay, bye bye, love you all.
ವಾ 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 ವಾ.
ಎಲ್ಲ.